Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಡಿಸಿಎಂ ಡಿಕೆಶಿ ಆಡಿದಂತಹ ನಟ್ಟು ಬೋಲ್ಟು ಮಾತು ಈಗ ಗಂಧದ ಗುಡಿಯ ಹಿರಿ ತಲೆಗಳನ್ನ ಕೆರಳಿಸಿದೆ. ಡಿಕೆ ವಿರುದ್ಧ ಹಿಟ್ಲರ್, ತಾತನ ಆಸ್ತಿ ಅಲ್ಲ ಅಂತೆಲ್ಲ ವಾಗ್ದಾಳಿ ನಡೆಸಿದ್ದಾರೆ. ಇದರ ಮಧ್ಯೆ ಕೆಲವರು ಡಿಕೆ ಮಾತನ್ನ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಆದ್ರೆ ವಿಚಾರ ಏನಪ್ಪಾ ಅಂತಂದ್ರೆ ಚಲನಚಿತ್ರೋತ್ಸವಕ್ಕೆ ಆಯೋಜಕರು, ಚಲನಚಿತ್ರ ಅಕಾಡೆಮಿಯವರು ದೊಡ್ಡ ದೊಡ್ಡ ನಟರಿಗೆ ಆಮಂತ್ರಣ ಪತ್ರವನ್ನ ಕೊಡದೆ ಆಯೋಜನೆ ಮಾಡಿದ್ದು ಸರಿಯಲ್ಲ ಅಂತಿದ್ದಾರೆ.
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that.
D C M D K ಆಡಿದ ನಟ್ಟು ಬೋಲ್ಟಿನ ಮಾತು ಇದೀಗ ಬೇರೆ ಸ್ವರೂಪಕ್ಕೆ ತಿರುಗಿದೆ. ಚಲನಚಿತ್ರೋತ್ಸವ ಆಯೋಜಿಸಿರುವ ರೀತಿಗೆ ಸ್ಟಾರ್ ನಟರನ್ನ, ನಿರ್ಮಾಪಕ ನಿರ್ದೇಶಕರನ್ನ ಆಹ್ವಾನಿಸಿದ ಕ್ರಮ ಸರಿಯಾಗಿಲ್ಲ ಅನ್ನೋ ಚರ್ಚೆಗೆ ನಾಂದಿ ಹಾಡಿದೆ. ಡಿಕೆ ನಟ್ಟು ಬೋಲ್ಟಿನ ಮಾತಿಗೆ ಚಿತ್ರರಂಗದ ಹಿರಿಯರು ಕಿಡಿಕಾರಿದ್ದಾರೆ.
ಐವತ್ತು ವರ್ಷ ಸಿ ಎಂ ಆಗಿರ್ತಾರಾ? ಸಿ, ಇದು ಪೊಲಿಟಿಕಲ್ ಡಿಕ್ಟೇಟರ್ ಆಗಿ ಮಾತಾಡೋದು ತಪ್ಪು. ಸಿನಿಮಾನೇ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳಿದ್ರೆ, ರೀ ನಮ್ಗೆ ಸಿನಿಮಾ ಇಲ್ಲಿ ಬೇಡ ರೀ, ನಾವು ಪಕ್ಕಕ್ಕೆ ಹೋಗ್ತೀವಿ ಯು ಪಿಗೆ, ಐದು ಕೋಟಿ ಸಬ್ಸಿಡಿ ಕೊಡ್ತಾರೆ. ನಟ್ಟು ಬೋಲ್ಟು ಅಂತ ಹೇಳಬಾರ್ದಾಗಿತ್ತು. ಕನ್ನಡ ಚಿತ್ರರಂಗ ನಾನು ನೀವು ಮಾಡೋಕ್ಕೆ ಬಿಡಲ್ಲ ಅಂದರೆ ಇದು ಯಾರ ತಾತನ ಮನೆದು ಅಲ್ಲ, ಕರ್ನಾಟಕ.
ಅಧಿಕಾರದ ದರ್ಪ ಇದ್ದದಕ್ಕೆ ಅವ್ರು ಚೇರ್ಮನ್ ಮಾಡಿದ್ದು. ಬಟ್ ಅವರು ಒಂದು ಪೊಲಿಟಿಕಲ್ ಅಪಾಯಿಂಟ್ಮೆಂಟ್ನ ಅವ್ರಿಗೆ ನಮ್ಮ ಪಕ್ಷಕ್ಕೆ, ಇಂಡಸ್ಟ್ರಿಗೆ ಸಹಾಯ ಮಾಡಲಿ ಅಂತ ನಾವು ಮಾಡಿದ್ದು. ಅದಾದ್ಮೇಲೆ ಒಂದಿನನೂ ಅವರು ನಮ್ಮ ಪಕ್ಷದ ಕೆಲ್ಸಕ್ಕೆ ಬರಲಿಲ್ಲ. ದರ್ಪ ಹಂಗೆ ಬಂದ್ಬಿಡ್ತದ? ಜನ ಕೊಟ್ಟ ದರ್ಪನೇ, ಆ ದರ್ಪದಿಂದನೇ ಅವ್ರಿಗೊಂದು ಅಧಿಕಾರ ಕೊಟ್ಟಿದ್ದಿದ್ದು ನಾವು.
ಹೀಗೆ ರಾಜೇಂದ್ರ ಸಿಂಗ್ ಬಾಬು ಖಾರವಾದ ಪ್ರತಿಕ್ರಿಯೆಗೆ ಅಷ್ಟೇ ತೀಕ್ಷ್ಣವಾಗಿ ತಿರುಗೇಟು ಕೊಟ್ಟ D C M D K, Kannada cinema industry ಸಾಯ್ತಾ ಇದೆ, ನಾನು ಇಂಡಸ್ಟ್ರಿಯವನೇ ಅಂದಿದ್ದಾರೆ.
ಇವತ್ತು ಇಂಡಸ್ಟ್ರಿ ಸಾಯ್ತಾ ಇದೆ. ಎಲ್ಲರೂ ಬೆಳಗ್ಗೆ ಸಾಯಂಕಾಲ ಟಿವಿಗಳಲ್ಲಿ ಅರ್ಧ ಇದಾಗ್ತಾ ಇದೆ, ಹೊಸ ಸಿನಿಮಾಗಳು ಬರ್ತಾ ಇಲ್ಲ. ಒಂದಾಗಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಮಾಡ್ತಾ ಇರೋದು ನಿಮ್ಗೋಸ್ಕರ. ಐ ನಾನು ಇಂಡಸ್ಟ್ರಿ, ಅವ್ರಿಗೆ ಹೆಂಗ್ ಇಂಡಸ್ಟ್ರಿ ನಾನು ಇಂಡಸ್ಟ್ರಿನೇ. I am also a part of the industry. Being a part of the industry ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಈಗ ಹುಬ್ಳಿಲಿ ನಡೀತಲ್ಲ ಕಾರ್ಯಕ್ರಮ, ಹುಬ್ಳಿಲಿ ನಡೆದಾಗ ಕಳಸಾ ಬಂಡೂರಿದು ಮಾದಾಯಿದೆಲ್ಲ ಯಾವ ಪಾರ್ಟಿಯವರು ಲೀಡರ್ಶಿಪ್ ತಗೊಂಡಿದ್ರು? ಯಾಕೆ ಫಿಲಮ್ ಅವರೆಲ್ಲ ಹೋಗಲ್ಲಿ ಹೋರಾಟ ಮಾಡಿದ್ರಿ?
ನಾಗಾಭರಣ ಸಂಸ್ಕಾರದ ಮಾತಿಗೆ ಹಳ್ಳಿ ಭಾಷೆ ಎಂದು ಡಿಕೆ ಉತ್ತರ.
ಯಾವ ಸಂಸ್ಕಾರದಿಂದ ಬಂದಿದೆಯೋ ಅದು ಆ ಸಂಸ್ಕಾರಕ್ಕೆ ಒಗ್ಗಿ ಹೋಗಿರೋದ್ರಿಂದ ನಾವು ಅದನ್ನು ಒಂದು ದುರಾದೃಷ್ಟ ಅಂತ ಅಂದುಕೊಳ್ಬೇಕಾಗತ್ತಷ್ಟೆ.
ನಮ್ ನಮ್ ನನ್ನ ಹಳ್ಳಿ ಭಾಷೆ ನಾನು ಹೇಳಿದ್ದೀನಿ, ಅವ್ರದ್ದು ಸ್ಪೆಸಿಫಿಕ್ ಆಗಿ ಏನಾದ್ರು ಒಂದು ಹೊಸ ಭಾಷೆ ಇದ್ರೆ ಹೇಳ್ಕೊಳ್ಳಿ.
ಹಿಟ್ಲರ್ ಆಗೋಕ್ಕಾಗಲ್ಲ ಸುದೀಪ್ ಮ್ಯಾನೇಜರ್ ಕಿಚ್ಚು. ಇನ್ನು ಡಿಕೆ ನಟ್ಟು ಬೋಲ್ಟು ಹೇಳಿಕೆಗೆ ಕಿಚ್ಚ ಸುದೀಪ್ ಮ್ಯಾನೇಜರ್ ಆಗಿರೋ ಚಕ್ರವರ್ತಿ ಚಂದ್ರಚೂಡ್ ಬೆಂಕಿ ಅಂತಾಗಿದ್ದಾರೆ.
ನೀವು ಅಧಿಕಾರದಲ್ಲಿದ್ದೀರಿ ಅಂದ ತಕ್ಷಣ ಹಿಟ್ಲರ್ ಆಗಿ ಪರಿವರ್ತನೆ ಆಗೋಕ್ಕಾಗಲ್ಲ ನೀವು. ಬಿಜೆಪಿಯವರು ಇದ್ರು ಅವರು ಆಗಕ್ಕಾಗಲ್ಲ, ಕಾಂಗ್ರೆಸ್ನವರು ಇದ್ರು ಅವರಿದ್ರು ಆಗಕ್ಕಾಗಲ್ಲ. DK Shivakumar ಅವರು ಇನ್ನೂ ಡಿ ಸಿ ಎಂ, ಈಗಲೇ ಹೆಂಗ್ ಮಾತಾಡ್ತಾ ಇದ್ದಾರೆ. ರವಿ ಗಣಿಗ ಅವರೇ, ನೀವು ಮರ್ತು ಬಿಟ್ರಿ ಡಿ ಕೆ ಸುರೇಶ್ ಅವ್ರಿಗೆ ಏನಾಯ್ತು ಅಂತ. ಈ ಟೋನ್ಗೆ ಹಂಗಾಗಿದ್ದು.
ಕಲಾವಿದರ ರಕ್ಷಣೆಗೆ ವಿಷ್ಣು ಭಗವಾನ್ ಹುಟ್ಟು ಬರ್ತಾನೆ. ಡಿಕೆ ಮಾತಿಗೆ ನಟಿ ಸಂಸದೆ ಕಂಗನಾ ರಣಾವತ್ ತಿರುಗೇಟು. ಇನ್ನು ಮಂಗಳೂರಿನ ಕಟೀಲು ದುರ್ಗಾ ಪರಮೇಶ್ವರಿ ದರ್ಶನಕ್ಕಾಗಮಿಸಿದ್ದ ಬಾಲಿವುಡ್ ನಟಿ ಬಿಜೆಪಿ ಸಂಸದೆ ಕಂಗನಾ ರಣಾವತ್ ಡಿಕೆ ಮಾತಿಗೆ ಕಿಡಿಕಾರಿದ್ದು, ಕಲಾವಿದರ ನಟ್ಟು ಬೋಲ್ಟು ಟೈಟ್ ವಿಚಾರಕ್ಕೆ ಬಂದ್ರೆ ಕಲಾವಿದರ ರಕ್ಷಣೆಗೆ ವಿಷ್ಣು ಭಗವಾನ್ ಹುಟ್ಟು ಬರ್ತಾನೆ ಅಂತ ತಿರುಗೇಟು ನೀಡಿದ್ದಾರೆ.
कलाकारों का जो हमारे शास्त्रों में आप देख लीजिए, चाहे वो इंद्र हो या चाहे अर्जुन हो, उन्होंने भी कला की विद्या ली। तो कलाकारों के साथ हमेशा ईश्वर होते हैं। कलाकारों की जो है वो देवी सरस्वती होती है, देवी होती है। तो ऐसा नहीं है कि आप कोई किसी का स्क्रू अगर ढीला और टाइट करने के चक्कर में होगा तो आपको पता है कि उनकी रक्षा के लिए भी विष्णु का भी जन्म होता है।
ಇದರ ಬೆನ್ನಲ್ಲೇ ಯಾರ್ಯಾರಿಗೆ ಆಹ್ವಾನ ಕೊಡಲಾಗಿತ್ತು ಅನ್ನೋ ಪಟ್ಟಿಯನ್ನು ಆಯೋಜಕರು ರಿಲೀಸ್ ಮಾಡಿದ್ದಾರೆ. ದರ್ಶನ್, ಸುದೀಪ್, ಯಶ್, ಗಣೇಶ್ ಸೇರಿದಂತೆ ಒಟ್ಟು ಐನೂರ ಹದಿನೈದು ಜನರಿಗೆ ಆಮಂತ್ರಣ ಹೋಗಿದೆ. ಆದರೂ ಕೆಲವರಿಗೆ ಮಿಸ್ ಆಗಿರಬಹುದು ಅಂತ ಸಾಧು ಕೋಕಿಲ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಸರ್, ಕೆಲವ್ರಿಗೆ ಕೆಲವ್ರಿಗೆ ಹೋಗಿಲ್ದೇ ಇರಬಹುದು ಅಥವಾ ಕೆಲವರಿಗೆ ಮಿಸ್ ಆಗಿರಬಹುದು. ಕೆಲವರಿಗೆ ದೊಡ್ಡ ದೊಡ್ಡ ಕಲಾವಿದರು ಬಂದಾಗ ಪ್ರೋಟೋಕಾಲ್ ಪ್ರಾಬ್ಲಮ್ ಆಗುತ್ತೆ. ಈಗ ಸುದೀಪ್ ಸರೇ ಬಂದರು, ದರ್ಶನ್ ಸರೇ ಬಂದರು ಅಲ್ವಾ, ಯಶ್ ಅವರೇ ಬಂದರು ಅನ್ಕೊಳ್ಳಿ, ಅವ್ರನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡಬೇಕಲ್ಲ. ಅಲ್ಲಿ ಅದು ವಿಧಾನಸೌಧ ಮುಂದೆ ಇರೋದು ಪ್ರೋಟೋಕಾಲ್.
ಡಿಕೆ ಮಾತಿನ ಸುತ್ತ ದೊಡ್ಡ ವಿವಾದದ ಹುತ್ತವೇ ಬೆಳೆದು ನಿಂತಿದೆ. ಸಂಪೂರ್ಣವಾಗಲ್ಲದೆ ಇದ್ರೂ ಇಡೀ ಗಂಧದ ಗುಡಿಯನ್ನೇ ಕೆರಳಿಸುವಂತೆ ಮಾಡಿದೆ. Bureau report, T V nine.